ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಗೃಹಲಕ್ಷ್ಮಿಯ ಹಣ ಬರುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಇದ್ರೋ, ಸರ್ಕಾರದಿಂದ ಕಡೆಗೂ ಗೃಹಲಕ್ಷ್ಮಿಯ ಹಣ ಇವತ್ತಿನಿಂದ ರಿಲೀಸ್ ಆಗ್ತಾ ಇದೆ. ಅದು ಮೊದಲನೇ ಹಂತದಲ್ಲಿ ಕೆಲವು ಜಿಲ್ಲೆಗಳಿಗೆ ಮಾತ್ರ ರಿಲೀಸ್ ಆಗ್ತಾ ಇದೆ. ಸ್ನೇಹಿತರೆ, ಗೃಹಲಕ್ಷ್ಮಿಯ ಹಣ ಯಾಕೆ ಎಲ್ಲ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಒಟ್ಟಿಗೆ ರಿಲೀಸ್ ಆಗ್ತಾ ಇಲ್ಲ ಅಂದರೆ, ನೋಡಿ, ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ಗೃಹಲಕ್ಷ್ಮಿಯ ಹಣನ ನಾವು ಒಟ್ಟಿಗೆ ಎಲ್ಲ ಮಹಿಳೆಯರ ಖಾತೆಗೆ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದೆ. ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ನೋಡಿ, ಗೃಹಲಕ್ಷ್ಮಿಯ ಹಣ ಏನು ಎರಡೂವರೆ ಸಾವಿರ ಕೋಟಿ ರೂಪಾಯಿ ರಿಲೀಸ್ ಮಾಡ್ತಾ ಇದ್ದಾರೆ, ಅದು ಎಲ್ಲ ಮಹಿಳೆಯರ ಖಾತೆಗೆ ಇಂದಿನಿಂದ ಜಮೆ ಶುರು ಆದಮೇಲೆ ಹಂತ ಹಂತವಾಗಿ ಜಮೆ ಆಗಲಿಕ್ಕೆ ಶುರುವಾಗುತ್ತದೆ. ಒಂದೇ ಸರಿ ಎಲ್ಲ ರಾಜ್ಯದ ಎಲ್ಲ ಮಹಿಳೆಯರಿಗೂ ಡಿ ಬಿ ಟಿ ಮೂಲಕ ಜಮೆ ಆಗೋದಿಲ್ಲ. ಸ್ನೇಹಿತರೆ, ಸಚಿವೆಯಾದ Lakshmi hebbalkar ಮೇಡಮ್ಮೇ ಇನ್ನೊಂದು ಹೇಳಿಕೆ ನೀಡಿದ್ದಾರೆ, ಗೃಹಲಕ್ಷ್ಮಿಯರಿಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿನ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ. ಅವ್ರು ಹೇಳಿರೋ ಪ್ರಕಾರ ಒಟ್ಟಿಗೆ ರಿಲೀಸ್ ಆಗಲ್ಲ. ಯಾಕಂದರೆ ಒಂದೇ ಸರಿ ಒಂದು ಕಂತು ಮಾತ್ರ ರಿಲೀಸ್ ಆಗೋಕ್ಕೆ ಸಾಧ್ಯ. ಒಂದು ಕಂತು ರಿಲೀಸ್ ಆಗಿ ಹದಿನೈದು ದಿನಗಳ ನಂತರ ಎರಡನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಸ್ನೇಹಿತರೆ, ಪ್ರೊಸೆಸಿಂಗ್ ಇರೋದೇ ಆ ಥರ, ಒಂದೇ ಸರಿ ನಾಲ್ಕು ನಾಲ್ಕು ಸಾವಿರ ಬರಲ್ಲ. ಬೇಕಾದ್ರೆ ಇವತ್ತು ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ರಿಲೀಸ್ ಆಗಿ ನಾಳೆ ಕೂಡ ಎರಡು ಸಾವಿರ ರಿಲೀಸ್ ಆಗುತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರಲ್ಲ. ಸ್ನೇಹಿತರೆ, ಕೆಲವರು ಅಂದ್ಕೊಂಡಿರ್ಬೋದು ಒಟ್ಟಿಗೆ ಒಂದೇ ಸರಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ. ಅದೆಲ್ಲ ಖಂಡಿತವಾಗ್ಲೂ ಸುಳ್ಳು. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರಲ್ಲ. ಅಂತೂ ಇಂತೂ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಹಣನ ರಾಜ್ಯದ ಎಲ್ಲ ಮಹಿಳೆಯರಿಗೆ ಸಚಿವೆಯಾದ Lakshmi hebbalkar ಮೇಡಮ್ ಹಾಗೂ ಸರ್ಕಾರದಿಂದ ಬಿಡುಗಡೆ ಶುರುವಾಗಿದೆ. ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ಒಳಗೆ ಎಲ್ಲ ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆ ಆಗುತ್ತೆ. ಸ್ನೇಹಿತರೆ, ಏನು ಉಳಿದ ಕಂತುಗಳಿತ್ತೋ ಅದು ಕೂಡ ಇದ್ರ ಜೊತೆನೆ ಜಮೆ ಆಗುತ್ತೆ. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ಟಿ ವಿ ಟು ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.